ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ನಾವು ಅಂದುಕೊಂಡಿದ್ದು ಸಿಗದಿದ್ದಾಗ ಹಗಲುಗನಸು ಕಾಣುವ ಮೂಲಕವಾದರೂ ಆಸೆಗಳನ್ನು ನಾವು ಪೂರ್ತಿಗೊಳಿಸುತ್ತೇವೆ. ಅದೇ ನಾವು ನಿದ್ರೆ ಮಾಡುವಾಗ ಅಂದುಕೊಳ್ಳದ ಕನಸುಗಳು ಬಂದು ನಮಗೆ ಅನೇಕ ಗೊಂದಲಗಳನ್ನು ಸೃಷ್ಟಿಸುತ್ತವೆ. ನಿದ್ರೆ ಮಾಡುವಾಗ ಕಾಣುವ ಕನಸುಗಳು ತಮ್ಮದೇ ವಿಶೇಷತೆಯನ್ನು ಹೊಂದಿರುತ್ತವೆ. ಕೆಲವು ಕನಸುಗಳು ನಮ್ಮ ಭವಿಷ್ಯವನ್ನು ಹೇಳಿದರೆ, ಇನ್ನು ಕೆಲವು ಕನಸುಗಳು ನಮ್ಮ ವ್ಯಕ್ತಿತ್ವವನ್ನು ಬಿಂಬಿಸುತ್ತದೆ ಎಂದು ಸ್ವಪ್ನಶಾಸ್ತ್ರ ವಿವರಿಸುತ್ತದೆ. ಹಾಗೆಯೇ ಸತ್ತ ವ್ಯಕ್ತಿಗಳು ನಮ್ಮ ಕನಸಿನಲ್ಲಿ ಪದೇ ಪದೇ ಬರುತ್ತಾ ಇದ್ದರೆ ಏನು ಅರ್ಥ ಕೊಡುತ್ತದೆ ಎನ್ನುವುದನ್ನು ಇವತ್ತು ನಾವು ಗರುಡ ಪುರಾಣ ಹಾಗೂ ಸ್ವಪ್ನಶಾಸ್ತ್ರದ ಮೂಲಕ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಒಂದು ವೇಳೆ ನೀವು ಈ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ, ನಾವು ಕಂಡ ಕನಸುಗಳು ಕೆಲವೊಮ್ಮೆ ನಮಗೆ ನೆನಪೇ ಇರುವುದಿಲ್ಲ. ಕನಸಿನ ಸ್ಮರಣೆಯೊಂದಿಗೆ ಬೆಳಿಗ್ಗೆ ಎದ್ದರೆ ಅದನ್ನು ವಿಶ್ಲೇಷಿಸಬಹುದು. ಮೊದಲು ಈ ಕನಸು ಬಿದ್ದಿತ್ತೇ ಅಥವಾ ಇದೇ ಮೊದಲ ಬಾರಿ ಈ ರೀತಿ ಕನಸೇ ಎಂದು ತಿಳಿಯಬಹುದು. ಕೆಲವೊಮ್ಮೆ ಆಶ್ಚರ್ಯ ಎನ್ನುವ ರೀತಿಯಲ್ಲಿ ಸತ್ತ ವ್ಯಕ್ತಿಗಳು ನಮ್ಮ ಕನಸಿನಲ್ಲಿ ಬರುತ್ತಾರೆ. ಹೀಗೆ ಭೂಮಿಯಲ್ಲಿ ಇರದ ವ್ಯಕ್ತಿಗಳು ನಮ್ಮ ಕನಸಿನಲ್ಲಿ ಬಂದರೆ ಅದು ನಮ್ಮ ಭವಿಷ್ಯದ ಕೆಲವು ಮಾಹಿತಿಯನ್ನು ನೀಡುತ್ತದೆ ಎಂದು ಗರುಡ ಪುರಾಣದಲ್ಲಿ ವಿಶ್ಲೇಷಿಸಲಾಗಿದೆ. ಹಾಗಾದರೆ ಆಪ್ತರಾದವರು ತೀರಿ ಹೋದಾಗ ನಂತರದ ದಿನಗಳಲ್ಲಿ ಅವರು ಕನಸಿನಲ್ಲಿ ಕಂಡರೆ ಅದರ ಅರ್ಥವೇನು? ಸಾಮಾನ್ಯವಾಗಿ ಕನಸಿನಲ್ಲಿ ಸತ್ತವರು ಬಂದರೆ ಅದರ ಅರ್ಥವೇನು? ಸತ್ತವರು ನಮಗೇನಾದರೂ ಸೂಚನೆ ನೀಡುತ್ತಾರಾ ಎನ್ನುವುದನ್ನು ಇಲ್ಲಿ ನಮಗೆ ಗೊತ್ತಾಗುತ್ತದೆ. ಈ ಸತ್ತವರು ಕನಸಿನಲ್ಲಿ ಕಾಣಿಸಿಕೊಂಡರೆ ಶುಭವೋ ಅಶುಭವೋ ಎಂಬುದು ಸ್ವಲ್ಪ ಹೇಳುವುದು ಕಷ್ಟನೇ. ಆದರೆ ಕನಸಿನಲ್ಲಿ ಬಂದ ವ್ಯಕ್ತಿಗಳು ಏನನ್ನಾದರೂ ಸೂಚನೆ ನೀಡುತ್ತಿದ್ದರೆ ಅವು ಹಲವಾರು ಅರ್ಥಗಳನ್ನು ಸೂಚಿಸುತ್ತವೆ. ಗರುಡ ಪುರಾಣದ ಪ್ರಕಾರ ನೀವು ಪ್ರೇತದೊಂದಿಗೆ ಮಾತನಾಡಿದಂತೆ ಕನಸು ಕಂಡರೆ ಮನಸ್ಸಿನ ಆಸೆಗಳು ಬಹುಬೇಗ ಈಡೇರುತ್ತದೆ ಎನ್ನುವುದು ಸೂಚಿಸಲಾಗಿದೆ. ಕನಸಿನಲ್ಲಿ ಸತ್ತ ವ್ಯಕ್ತಿಯನ್ನ ಮತ್ತೆ ಸ್ಮಶಾನದಲ್ಲಿ ನೋಡಿದರೆ ಸದ್ಯದಲ್ಲೇ ನಿಮಗೆ ಆಘಾತ ಆಗುವ ಸಂಭವ ಇದೆ ಎಂದು ಬರೆಯಲಾಗಿದೆ. ಶುದ್ಧವಾದ ಸಮಾಧಿಯನ್ನು ಕನಸಿನಲ್ಲಿ ಕಂಡರೆ ಅದೃಷ್ಟದ ಬಾಗಿಲು ತೆರೆಯುತ್ತದೆ ಎನ್ನುವ ಸೂಚನೆ ಇದೆ. ಅಲ್ಲದೆ ಆರ್ಥಿಕ ಸ್ಥಿತಿಯು ಉತ್ತಮಗೊಳ್ಳುವುದು ಎನ್ನುವುದು ಇಲ್ಲಿ ಮಾಹಿತಿ ನೀಡಲಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಪ್ರೇತ ಭೂತದ ಜೊತೆ ನೀವು ಸ್ನೇಹಿತರಾಗುವಂತಹ ಕನಸು ಕಂಡರೆ ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತೀರಿ ಎಂದು ಮಾಹಿತಿ ನೀಡಲಾಗಿದೆ.
ಕನಸಿನಲ್ಲಿ ಹಲವು ಬಾರಿ ಸತ್ತ ವ್ಯಕ್ತಿಗಳು ಕಾಣಿಸುತ್ತಿದ್ದರೆ ಅದು ನಿಮ್ಮ ಮಾನಸಿಕ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತದೆ. ಸತ್ತ ಸಂಬಂಧಿಕರು ಅಂದರೆ ಮಾವ, ಅತ್ತೆ ಇತರರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಂಡರೆ ತೊಂದರೆಗಳು ಮುಂದಿನ ದಿನಗಳಲ್ಲಿ ಎದುರಾಗುತ್ತವೆ. ಅದಕ್ಕಾಗಿ ಸಮಸ್ಯೆಗಳಿಂದ ಪಾರಾಗುವ ಮಾರ್ಗವನ್ನು ಕಂಡುಹಿಡಿಯಬೇಕೆಂದು ಪುರಾಣಗಳು ಸಾರುತ್ತವೆ. ಅದೇ ಮೃತರಾದ ತಂದೆ ತಾಯಿಯೊಂದಿಗೆ ಮಾತನಾಡಿದಂತೆ ಕನಸು ಕಂಡರೆ ಅದು ನಿಮ್ಮ ಆಂತರಿಕ ನೆಮ್ಮದಿ, ಶಾಂತಿಯನ್ನು ನೀಡುತ್ತದೆ. ಅಲ್ಲದೆ ಇದು ಕುಟುಂಬದ ವ್ಯವಹಾರದ ಏಳಿಗೆಯನ್ನು ಕೂಡ ಸೂಚಿಸುತ್ತದೆ. ಕುಟುಂಬದವರು ಅಲ್ಲದೆ ಅಕ್ಕಪಕ್ಕದ ಮನೆಯೊಬ್ಬರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಂಡರೆ ಅದು ಒಳ್ಳೆಯದಲ್ಲ. ಅಲ್ಲದೆ ಅವರ ಆತ್ಮಕ್ಕೆ ಮೋಕ್ಷ ದೊರೆತಿಲ್ಲ ಎನ್ನುವ ಅರ್ಥವನ್ನು ಕೂಡ ನೀಡುತ್ತದೆ. ಕನಸಿನಲ್ಲಿ ಸತ್ತ ಕುಟುಂಬದ ಸದಸ್ಯರು ಪದೇ ಪದೇ ಕಾಣಿಸುತ್ತಿದ್ದರೆ ಅವರ ಹೆಸರಿನಲ್ಲಿ ಪೂಜೆ ಅಥವಾ ಶ್ರಾದ್ದವನ್ನು ಮಾಡಿಸಬೇಕೆನ್ನುವ ಅರ್ಥ ನೀಡುತ್ತದೆ. ಹಾಗೆಯೇ ಶಿವಪುರಾಣದ ಪ್ರಕಾರ ಕೆಲವರ ಕನಸಿನಲ್ಲಿ ಯಾವಾಗಲೂ ಬೆತ್ತಲೆ ಆಗಿರುವಂತಹ ಒಬ್ಬ ಮನುಷ್ಯ ಕಂಡರೆ ನಿಮ್ಮ ಜೀವನದಲ್ಲಿ ಮುಂದೆ ಅತಿ ದೊಡ್ಡ ಸಂಕಷ್ಟ ಎದುರಾಗುತ್ತದೆ ಎಂದು ಅರ್ಥ ನೀಡುತ್ತದೆ. ಹಾಗೆಯೇ ನಿಮ್ಮ ಕನಸಿನಲ್ಲಿ ಏನಾದರೂ ಹರಿಯುವ ಝರಿ, ನದಿ, ಸಮುದ್ರ ಹಾಗೂ ಪ್ರವಾಹ ಆಗುತ್ತಿರುವ ಹಾಗೆ ಕಂಡರೆ ನಿಮ್ಮ ಜೀವನದಲ್ಲಿ ಬಹಳ ಸಂಕಷ್ಟಗಳನ್ನು ನೀವು ಅನುಭವಿಸುತ್ತಿದ್ದೀರಿ ಎಂದು ಅರ್ಥ ನೀಡುತ್ತದೆ. ಹಾಗಾಗಿ ನೀವು ಇಂಥ ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರುವುದು ಅತ್ಯಗತ್ಯ. ಕನಸು ಬೀಳುವುದು ಸರ್ವೇ ಸಾಮಾನ್ಯ. ಆದರೆ ಕನಸುಗಳು ಬೀಳುವ ಆಧಾರದ ಮೇಲೆ ನಿಮಗೆ ಶುಭ ಅಶುಭಗಳನ್ನು ತಿಳಿಸಿಕೊಡುತ್ತದೆ. ಸತ್ತ ವ್ಯಕ್ತಿ ನಿಮ್ಮ ಕನಸಲ್ಲಿ ನಿಮ್ಮೊಂದಿಗೆ ಮಾತನಾಡುವಂತೆ ಕನಸು ಬಿದ್ದರೆ ಅಥವಾ ನಿಮಗೆ ಏನನ್ನಾದರೂ ಹೇಳಲು ಅವರು ಪ್ರಯತ್ನಿಸುತ್ತಿದ್ದರೆ ಅಥವಾ ಪಿತೃಗಳು ನಿಮ್ಮೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಿದ್ದರೆ ಅಂಥ ಕನಸುಗಳು ಅಪಾಯದ ಮುನ್ಸೂಚನೆಯನ್ನು ಕೂಡ ನೀಡುತ್ತವೆ. ನಿಮಗೆ ಯಾರಿಂದಾದರೂ ಅಥವಾ ಯಾವುದೇ ವಸ್ತುಗಳಿಂದ ಅಪಾಯವಾಗುತ್ತಿದ್ದರೆ ಅದನ್ನು ನಿಮಗೆ ಹೇಳಲು ಕನಸಿನಲ್ಲಿ ಬಂದು ಅವರು ಮಾತನಾಡುತ್ತಿರುತ್ತಾರೆ. ನಿಮಗೆ ಮುಂದಾಗುವ ಅಪಾಯವನ್ನು ಅವರು ನಿಮ್ಮ ಕನಸಿನಲ್ಲಿ ಬಂದು ಹೇಳುತ್ತಿದ್ದಾರೆ ಎಂದು ಗರುಡ ಪುರಾಣ ಸಾರುತ್ತದೆ. ರಾತ್ರಿ ನಿಮ್ಮ ಕನಸಿನಲ್ಲಿ ಪಿತೃಗಳು ಅಳುವಂತೆ ಕನಸು ಬಿದ್ದರೆ ಅಥವಾ ದುಃಖದ ಸ್ಥಿತಿಯಲ್ಲಿರುವಂತೆ ಕನಸು ಕಂಡರೆ ಇದರಿಂದ ನಿಮ್ಮ ಪೂರ್ವಜರು ನಿಮ್ಮ ಮೇಲೆ ಅಸಮಾಧಾನಗೊಂಡಿದ್ದಾರೆ ಎಂದು ಅರ್ಥವಾಗುತ್ತದೆ. ನಿಮ್ಮ ಯಾವುದೋ ನಡವಳಿಕೆಯಿಂದ ಅವರು ಅಸಂತೋಷಗೊಂಡಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಿ. ಇದು ಪಿತೃದೋಷ ಕಾರಣ ಕೂಡ ಆಗಿರಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನೀವು ನಿಮ್ಮ ಪಿತೃಗಳನ್ನು ಅಥವಾ ಪೂರ್ವಜರನ್ನು ಸಂತೋಷಗೊಳಿಸುವಂತಹ ಕಾರ್ಯಕ್ರಮಗಳನ್ನು ಮಾಡಬೇಕಾಗುತ್ತದೆ. ಪಿತೃಗಳು ಸಂತೋಷವಾಗಿದ್ದರೆ ನಿಮ್ಮ ಜೀವನವೂ ಕೂಡ ಸಂತೋಷವಾಗಿರುತ್ತದೆ. ಪಿತೃಗಳು ಒಂದು ವೇಳೆ ಸಂತೋಷವಾಗಿದ್ದರೆ, ನಗು ನಗುತ್ತಾ ಇದ್ದರೆ, ಅಂತ ಕನಸುಗಳು ಬಿದ್ದರೆ ನಿಮಗೆ ಶೀಘ್ರವೇ ಶುಭವಾಗುತ್ತದೆ. ಈ ರೀತಿ ಕನಸು ಬಿದ್ದರೆ ಸದ್ಯದಲ್ಲೇ ನಿಮ್ಮ ಮನೆಯಲ್ಲಿ ಮಂಗಳ ಕಾರ್ಯವೊಂದು ನಡೆಯಬಹುದು. ಮದುವೆಯೇ ಆಗಲಿ, ಮಕ್ಕಳೇ ಆಗಲಿ ಅಥವಾ ಧನದ ಭಾಗ್ಯವೇ ಆಗಲಿ ಸಿಗಬಹುದೆಂದು ಮುನ್ಸೂಚನೆಯನ್ನು ಅದು ನೀಡುತ್ತದೆ.
ಶ್ರಾದ್ದ ಸಂದರ್ಭದಲ್ಲಿ ನಿಮ್ಮ ಕನಸುಗಳಲ್ಲಿ ಪಿತೃಗಳು ಕಾಣಿಸಿಕೊಂಡರೆ ಅವರು ನೀವು ನೀಡಿದ ಗೌರವವನ್ನು ಸ್ವೀಕರಿಸಿದ್ದಾರೆ ಎಂದರ್ಥ ಮತ್ತು ಅವರು ನಿಮ್ಮ ಮೇಲೆ ಸಂತೋಷಗೊಂಡಿದ್ದಾರೆ ಎಂದರ್ಥ. ಶ್ರಾದ್ದ ಸಮಯದಲ್ಲಿ ನಿಮ್ಮ ಕನಸಲ್ಲಿ ಪಿತೃಗಳು ಸಂತೋಷದಿಂದ ಇದ್ದರೆ ಮಾತ್ರ ನಿಮಗೆ ಆಶೀರ್ವಾದ ದೊರೆತಂತೆ. ನಿಮ್ಮ ಜೀವನದಲ್ಲಿ ಸ್ಥಗಿತಗೊಂಡ ಎಲ್ಲ ಕೆಲಸಗಳು ಶೀಘ್ರದಲ್ಲೇ ಸಂಪೂರ್ಣವಾಗುತ್ತವೆ ಎಂದು ಅದು ಸೂಚನೆ ನೀಡುತ್ತದೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಒಂದಿಲ್ಲ ಒಂದು ರೀತಿಯ ಕನಸುಗಳು ಪ್ರತಿನಿತ್ಯ ಬೀಳುತ್ತಾನೆ ಇರುತ್ತವೆ. ಅದರಲ್ಲಿ ಎಷ್ಟೋ ಕನಸುಗಳು ನಮಗೆ ನೆನಪಿರುತ್ತವೆ, ಎಷ್ಟೋ ಕನಸುಗಳು ಸೂಕ್ಷ್ಮವಾಗಿ ನೆನಪಿರುತ್ತವೆ ಹಾಗೂ ಕೆಲವೊಂದು ಕನಸುಗಳು ನೆನಪೇ ಇರುವುದಿಲ್ಲ. ಆದರೆ ಪ್ರತಿಯೊಂದು ಕನಸಿಗೂ ತನ್ನದೇ ಆದ ಅರ್ಥ ಇರುತ್ತದೆ ಎಂದು ಸ್ವಪ್ನಶಾಸ್ತ್ರ ಹೇಳುತ್ತದೆ. ಅಂತಹದರಲ್ಲಿ ನಿಮಗೆ ಒಳ್ಳೆಯ ಕನಸುಗಳು ಬೀಳಲಿ, ಯಾವಾಗಲೂ ಒಳ್ಳೆಯದಾಗಲಿ ಎಂದು Focus ತಂಡ ಹಾರೈಸುತ್ತದೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ and sweet dreams.